ಸಂವಿಧಾನ ಶಿಲ್ಪಿ ಮಹಾನ್ ಮಾನವತಾವಾದಿ ಡಾಕ್ಟರ್ BR ಅಂಬೇಡ್ಕರ್ ಅವರ ಪುಣ್ಯಸ್ಮರಣೆಯ 69ನೇ ಮಹಾಪರಿನಿರ್ವಾಣ ದಿನದ ಪ್ರಯುಕ್ತ ಕರ್ನಾಟಕ ಭೀಮಸೇನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಶಂಕರ್ ರಾಮಲಿಂಗಯ್ಯರವರು ಪೌರಕಾರ್ಮಿಕರಿಗೆ ದಿನಸಿ ಕಿಟ್ ವಿತರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ರಾಜ್ಯ ಗೌರವಾಧ್ಯಕ್ಷರಾದ ಸಂಪತ್ ಕುಮಾರ್ ರವರು, ರಾಜ್ಯ ಮುಖಂಡರಾದ ವಿಜಯ್ ಕುಮಾರ್ ರವರು, ರಾಜ್ಯ ಕಾರ್ಯಾಧ್ಯಕ್ಷರಾದ ವಿಷ್ಣುವರ್ಧನ್ ರವರು ಮತ್ತು ತುಮಕೂರು ಹಾಗೂ ಬೆಂಗಳೂರು ನಗರ ಮುಖಂಡರು ಉಪಸ್ಥಿತರಿದ್ದರು.
ಸರ್, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಾಕ ಇಲ್ಲಿ ಬಾಕ ಬಾಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 69ನೇ ಮಹಾಪರಿನಿರ್ವಾಣ ದಿನಾಚರಣೆ ಅಂಗವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪ್ರತಿಮೆಗೆ ಮಾಲಾರ್ಪಣೆ ಸಲ್ಲಿಸಿ, ಇಲ್ಲಿ ವಿಧಾನಸೌಧದಲ್ಲಿ ಕೆಲಸ ಮಾಡುವಂತಹ ಪೌರ ಕಾರ್ಮಿಕರಿಗೆ ನಾವೆಲ್ಲ ಹೋರಾಟಗಾರರು ಮತ್ತು ರಾಜಕಾರಣ ವ್ಯಕ್ತಿಗಳು ಬರೋಕ್ಕಿಂತ ಮುಂಚೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಮತ್ತು ಇಲ್ಲಿರುವಂತಹ ಒಳಗಡೆ ಎಲ್ಲ ಪ್ರತಿಮೆಗಳನ್ನು ವರ್ಷ ವರ್ಷ ಸ್ವಚ್ಛತೆ ಮಾಡಿ ನಾವು ಬರೋಕ್ಕಿಂತ ಮುಂಚೆ ಸುಂದರವಾಗಿ ಕಾಣಿಸುವಂತಹ ಇಲ್ಲಿ ನನ್ನ ಜೊತೆ ಪೌರ ಕಾರ್ಮಿಕರಿದ್ದಾರೆ. ನಮ್ಮ ಕರ್ನಾಟಕ ಭೀಮಸೇನೆ ಸಂಘಟನೆ ವತಿಯಿಂದ ಪ್ರತಿ ವರ್ಷವೂ ಸಹ ಅವರಿಗೆ ಒಂದು ಆಹಾರ ಸಾಮಗ್ರಿ ಕೊಡ್ತಾಯಿದ್ರಿ. ಅದೇ ರೀತಿಯಲ್ಲಿ ಈ ವರ್ಷವೂ ಸಹ ಅಲ್ಲಿ 22 ಜನ ಪೌರ ಕಾರ್ಮಿಕರಿದ್ದಾರೆ. 22 ಜನ ಪೌರ ಕಾರ್ಮಿಕರಿಗೆ ನಮ್ಮ ಸಂಘಟನೆಯಿಂದ ಆಹಾರ ಸಾಮಗ್ರಿ ನಾವು ಕೊಟ್ಟಿದ್ದೇವೆ.
ಇವತ್ತು ನಮ್ಮ ವಿಧಾನಸೌಧದ ಮುಂಭಾಗದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ನಮನ ಸಲ್ಲಿಸಿ, ಯಾಕಂತಂದರೆ ಇವತ್ತು 140 ಕೋಟಿ ಜನವಾರು ಸುಖವಾಗಿ ಸಮವಾಗಿ ಬಾಳ್ತಾ ಇದ್ದಾರೆ ಅಂತಂದರೆ ಅದಕ್ಕೆ ಕಾರಣಭೂತರೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇದಕ್ಕೆ ಮೂಲತಃ ಇಷ್ಟು ಸ್ವಚ್ಛತೆಯನ್ನು ಕಾಪಾಡಿರ್ತಕ್ಕಂಥ PWDಯ ನಮ್ಮ ಪೌರ ಕಾರ್ಮಿಕರಲ್ಲಿ ನನ್ನ ಮನವಿ, ನನ್ನ ಸಂಪೂರ್ಣ ನಮ್ಮ ಕರ್ನಾಟಕ ಭೀಮಸೇನೆ ವತಿಯಿಂದ ಅವರಿಗೆ ಧನ್ಯವಾದ ಮತ್ತು ಅಭಿನಂದನೆ ಸಲ್ಲಿಸ್ತೀನಿ. ಯಾಕಪ್ಪ ಅಂದರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಪ್ರತಿನಿತ್ಯ ಸ್ವಚ್ಛಗೊಳಿಸಿ ಅವ್ರನ್ನ ತಮ್ಮ ಮನೆ ದೇವ್ರು ಅಂತೇಳಿ ಕಾಪಾಡ್ಕೊಂಡು ಬರ್ತಿದ್ದಾರೆ. ಅವ್ರಿಗೆ ನಿಜವಾಗ್ಲೂ ಶ್ಲಾಘನೀಯ. ಅದಕ್ಕೆ ನಾನು ಮತ್ತೊಂದು ಸರಿ ಅವ್ರಿಗೆ ಧನ್ಯವಾದ ಮತ್ತು ಅಭಿನಂದನೆ ಸಲ್ಲಿಸ್ತಾ ನಾನು ಮಾತಾಡ್ತೀನಿ.
ಸರ್, ನಾವು ಸ್ವಚ್ಛತೆ ಮಾಡ್ತೀವಿ ಅಂಬೇಡ್ಕರ್ ಬಾಬಾದು. ಯಾವಾಗೂ ಇದ್ರೂ ಕೂಡ ನಾವೇ ಅಲ್ಲ, ರಾತ್ರಿ ಆಗಲಿ ಅಂದ್ರೂ ನಾವೇ ಸ್ವಚ್ಛತೆ ಮಾಡ್ತೀವಿ. ಇವಾಗ ಅವ್ರು ತಿಳ್ಕೊಂಡು ನಾವು ಮಾಡೋದು ನೋಡಿಬಿಟ್ಟು ಶಂಕರ್ ಸಾರು ನಮಗೆ ಪ್ರತಿ ವರ್ಷ ಒಂದು ಕಿಟ್ಟನ್ನು ತಲುಪಿಸ್ತಾರೆ. ಅವ್ರು ಮಾಡೋ ಸಹಾಯ ಇನ್ನೊಬ್ಬರು ಮಾಡಿದ್ರೆ ನಮ್ಮಂಥವ್ರು ಬಡವರು ಒಂದೊತ್ತಲ್ಲ ನಾಲ್ಕು ಹೊತ್ತು ತಿಂತಾರೆ ಅಂತ ನಮ್ಮದು ಅಭಿಮಾನ ಸರ್.
ಪೌರ ಕಾರ್ಮಿಕರಿಗೆ ಏನು ನಮ್ಮ ಅಂಬೇಡ್ಕರ್ ಸ್ಟ್ಯಾಚ್ಯೂ ಮುಂದೆ ಸಂಜೆ ಎಲ್ಲ ಅವ್ರನ್ನ ಸ್ವಚ್ಛಗೊಳಿಸಿ ಎಲ್ಲವನ್ನು ಕ್ಲೀನ್ ಮಾಡಿ ಇವತ್ತು ಅಂಬೇಡ್ಕರ್ ಸ್ಟ್ಯಾಚ್ಯೂವನ್ನು ಎಲ್ಲ ನಮ್ಮ ಬೆಂಗಳೂರು ಜನತೆ ಬಂದು ದರ್ಶನ ಪಡಿತಾ ಇದ್ದಾರೆ. ಪರಿನಿರ್ಮಾಣಕ್ಕೆ ಒಂದು ಸಂತಾಪ ಇವತ್ತು ಸೂಚನೆ ಮಾಡೋದ್ರಿಂದ ಎಲ್ಲ ನಮ್ಮ ಪೌರ ಕಾರ್ಮಿಕರಿಗೆ, ತಾಯಂದಿರಿಗೆ ನಮ್ಮ ಸಂಘಟನೆ ವತಿಯಿಂದ ಇವತ್ತು ಆಹಾರದ ಕಿಟ್ಟನ್ನು ಕೊಟ್ಟಿದ್ದೀವಿ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ.